ನಮಸ್ಕಾರ ಮಾಡು.
Rambabu headlines.
Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So friends, ನೀವು ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರಿ ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ಸ್ ಆ್ಯಂಡ್ ಶಾಪಿಂಗ್ ಎಲ್ಲನೂ ಒಟ್ಟಾರೆ ಒಂದೇ ದಿನದಲ್ಲಿ ಆಗಿತ್ತು ಅಂತ. ಆ್ಯಂಡ್ ತುಂಬ ಜನ ಒಳ್ಳೊಳ್ಳೆ ಕಮೆಂಟನ್ನು ಹಾಕಿದ್ರಿ. Thank you so much. Because ಆ ಒಂದು ಆಸಕ್ತಿ ಭಕ್ತಿ ಇದ್ದಲ್ಲಿ ಒಂದು ದಿನದಲ್ಲಿ ಎಲ್ಲನೂ ಮಾಡ್ಕೊಳ್ತೀವಿ ಅನ್ನೋದು ಒಂದು ದೊಡ್ಡ ಮ್ಯಾಟ್ರೇ ಆಗೋದಿಲ್ಲ. ಸೊ ಅದು ಮನಸ್ಸಿದ್ರೆ ಖಂಡಿತವಾಗ್ಲೂ ಒಂದಿನ ಅಲ್ಲ ಅರ್ಧ ದಿನದಲ್ಲೂ ಕೂಡ ನಾವು ಅಂದ್ಕೊಳ್ಳೋದನ್ನು ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ನೀವು ಕೂಡ ಅದಕ್ಕೆ ತುಂಬ ಚೆನ್ನಾಗಿ ಮೆಚ್ಚುಗೆ ಕೊಟ್ಟು ಒಳ್ಳೊಳ್ಳೆ ಕಮೆಂಟ್ ಕೊಟ್ಟಿದ್ದೀರಾ. Thank you so much. So ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಹೇಗಿತ್ತು ಆ್ಯಂಡ್ ಯಾವ ರೀತಿ ಎಲ್ಲ ಪೂಜೆ ಆಯಿತು ಆ್ಯಂಡ್ ಯಾರೆಲ್ಲ ನನ್ನ ಕಮ್ಯುನಿಟಿಯಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಯಾರ್ಯಾರ ಮನೇಲಿ ಹೇಗೆಲ್ಲ ಲಕ್ಷ್ಮಿನ ಕೂರಿಸಿದ್ದಾರೆ ಆ್ಯಂಡ್ ಹಬ್ಬದ ಅಡುಗೆ ಹೇಗಿತ್ತು ಅನ್ನೋದನ್ನ ಎಲ್ಲನೂ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. 1 ಮಿನಿಟ್ ಕೂಡ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ ಆಯಿತಾ. ಆ್ಯಂಡ್ ಇನ್ನು ಲಾಸ್ಟ್ ಬ್ಲಾಗಲ್ಲಿ ನಾನು ದೇವರಿಗೆ ಅಲಂಕಾರ ಮಾಡಿ ಸ್ಯಾರಿ ಎಲ್ಲ ಉಡಿಸಿ ಆ್ಯಂಡ್ ಏನೇನೆಲ್ಲ ದೇವ್ರ ಮುಂದೆ ಜೋಡಿಸ್ಬೇಕು, ತಿಂಡಿಗಳಾಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಅದನ್ನೆಲ್ಲನೂ ತೋರಿಸಿದ್ದೆ. ಆ್ಯಂಡ್ ಇದು ಆಫ್ಟರ್ ಅದಾದಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಬಂದು ನಾನು ಡೈರೆಕ್ಟಾಗಿ ಸ್ನಾನ ಮಾಡಿ ಮೊದಲು ಪೂಜೆ ಮಾಡಿದ್ದು, ಆಮೇಲೆ ಹಬ್ಬದ ಅಡುಗೆ ಎಲ್ಲ ಮಾಡೋಣ ಅಂತ ಇದ್ದಿದ್ದು. ಸೊ ಹಾಗಾಗಿ ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕಾದ್ರೆ ನನ್ನ ಬ್ಲಾಗನ್ನು ಶುರು ಮಾಡಿದ್ದು. ಸೊ ಸ್ಪೆಷಲ್ ಏನಂತ ಹೇಳಿದ್ರೆ ಮನೇಲಿ ದೊಡ್ಡವರಿದ್ದರು. ಸೊ ಅತ್ತೆ ಮಾವ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಹಬ್ಬದ ದಿನ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಸೊ ಅಪ್ಪ ಒಂದು ಫಂಕ್ಷನ್ ಅಂತ ಬಂದಿದ್ದರು. ಸೊ ಅದನ್ನು ಮುಗಿಸ್ಕೊಂಡು ಹಾಗೆ ನನ್ನ ಮನೇಲಿ ಸ್ಟೇ ಮಾಡಿ ಹಬ್ಬಕ್ಕೆ ಅದಾದಮೇಲೆ ನೆಕ್ಸ್ಟ್ ಡೇ ಹೊರಟರು. ಸೊ ಅಪ್ಪ ಬಂದಿದ್ದು ನನಗೆ ತುಂಬಾ ಖುಷಿ. Because ಅವರು ಆಲ್ the time ನಾನು ಮದುವೆ ಆಗೋಕ್ಕೆ ಮುಂಚೆನೂ ಅಷ್ಟೇ ಇದೇ ರೀತಿ ಭಕ್ತಿಯಿಂದ ಪೂಜೆ ಮಾಡ್ತಿದ್ದೆ, ದೇವ್ರಿಗೆ ಅಲಂಕಾರ ಮಾಡ್ತಿದ್ದೆ. ಸೊ ಅದನ್ನೆಲ್ಲ ನೋಡೋದು ಅಂದರೆ ಅವ್ರಿಗೆ ತುಂಬಾ ಇಷ್ಟ. ಸೊ ಎಲ್ಲರ ಹತ್ರ ಹೇಳ್ಕೊತಾರೆ, ನನ್ನ ಮಗಳು ಈ ರೀತಿ ಪೂಜೆ ಮಾಡ್ತಾಳೆ ಆ್ಯಂಡ್ ಈ ರೀತಿ ಹಬ್ಬಗಳನ್ನೆಲ್ಲ ಬಿಡ್ದಂಗೆ ಮಾಡ್ತಾಳೆ ಅನ್ನೋದನ್ನೆಲ್ಲ ಅವರು ಖುಷಿ ಪಡಿಸೋದೇ ನಮಗೆ ಖುಷಿ ಅಲ್ವಾ. ಸೊ ಹಾಗಾಗಿ ಅಪ್ಪ ಪೂಜೆ ಟೈಮಲ್ಲಿ ಇದ್ದಿದ್ದು ಎಸ್ಪೆಷಲಿ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಒಳ್ಳೆ ಮುಹೂರ್ತದಲ್ಲೇ ನಾವು ನಮ್ಮನೆ ಮಹಾಲಕ್ಷ್ಮಿಗೆ ಪೂಜೆ ಮಾಡಿದ್ದು. ಅಂದರೆ 6:15ರಿಂದ 8:15 ಒಳಗಡೆ ಮಾಡಬೇಕು ಅಂತ ಇದ್ದಿದ್ದು. ಸೊ ನಾನು 8:15 ಒಳಗಡೆ ಅಂದರೆ 8 ಗಂಟೆ ಹತ್ತತ್ರ ಒಳಗಡೆ ನಾನು ಪೂಜೆ ಎಲ್ಲ ಮಾಡಿ ಮಹಾಮಂಗಳಾರತಿ ಕೂಡ ಮಾಡಿಬಿಟ್ಟೆ. ಫಸ್ಟ್ ದೇವ್ರಿಗೆ ಎಲ್ಲ ತೀರ್ಥ ಮತ್ತು ಮಂಗಳಾರತಿ ಎಲ್ಲ ಮಾಡಾದಮೇಲೆ ನಾನು ಫಸ್ಟ್ ಅರ್ಶಿನ ಕುಂಕುಮ ಇಟ್ಕೊಂಡು ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಅತ್ತೆ ಇನ್ನೂ ಸ್ನಾನ ಮಾಡಿರಲಿಲ್ಲ. ಸೊ ಅತ್ತೆಗೆ ಎಲ್ರಿಗೂ ಸೇರಿ ಸಂಜೆನೆ ಕೊಡೋಣ ಅಂತ ಹೇಳಿ ಒಟ್ಟಿಗೆ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೂ ಹಬ್ಬದ ಅಡುಗೆ ಅಂತ ಬಂದರೆ ತುಂಬ ಏನು ಮೆನು ಇರಲಿಲ್ಲ, ಬಟ್ ಒಬ್ಬಟ್ಟನ್ನು ಮಾಡಬೇಕು ಅಂತ ಇತ್ತು. ಸೊ ಒಬ್ಬಟ್ಟು ಒಂದು ಕಡೆ ಪಲಾವ್ ಮಾಡ್ತಾಯಿದ್ದೀನಿ. ಸೊ ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದಷ್ಟು ಹಬ್ಬದ ಅಡುಗೆನ ಮಾಡಿ ಇಟ್ಬಿಟ್ಟಿದ್ದೆ ಆಯಿತಾ. ಸೊ ಅದಾದಮೇಲೆ ರೆಡಿಯಾಗಿ ಇನ್ನೇನು ಒಬ್ಬಟ್ಟು ಮಾಡಬೇಕಾದ್ರೆ ಮಾತ್ರ ನಾನು ವ್ಲಾಗನ್ನು ಶುರು ಮಾಡಿದ್ದು. Because ಗೊತ್ತೇ ಇರುತ್ತಲ್ವ ಎಷ್ಟೊಂದು ಮೆಸ್ ಆಗಿರುತ್ತೆ, ಎಲ್ಲೆಂದಿಂದಲ್ಲೇ ಸಾಮಾನಲ್ಲೇ ಇರುತ್ತೆ, ಅದು ಕಟ್ ಮಾಡು ಇದು ಕಟ್ ಮಾಡು ಅಂತ. ಆ್ಯಂಡ್ ಸಿಂಪಲ್ ಮೆನು ಆಯಿತಾ, ಪಲಾವ್ ಹಾಗೆ ರಾಯ್ತ, 1-2 ಪಲ್ಯ, ಜೊತೆಗೆ ಒಬ್ಬಟ್ಟು ಪಾಯಸ ಅಂತ ಇಷ್ಟೇ ಮಾಡಿದ್ದಿದ್ದು. ಬಟ್ ನಮ್ಮ ನೇಬರ್ಸ್ ಎಲ್ಲನೂ ನನಗೆ ನಮ್ಮ ಮನೆಯಿಂದ ಅವ್ರ ಮನೆಗೆ, ಅವ್ರ ಮನೆಯಿಂದ ನಮ್ಮ ಮನೆಗೆ ಈ ರೀತಿಯೇ ಹಬ್ಬದ ಅಡುಗೆಗಳು ಶೇರ್ ಆಗಿತ್ತು. ಸೊ ಹಾಗಾಗಿ ನಾವೆಲ್ಲನೂ ಒಂದು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲಿ, ಅಂದರೆ ನಮ್ಮ ಮನೇಲಿರುವಂಥ ಮೆಂಬರ್ಸಿಗೆ ಮಾತ್ರ ನಾವು ಹಬ್ಬದ ಅಡುಗೆನ ಮಾಡ್ಕೊಂಡಿದ್ದು. ಬಟ್ ಪಲಾವ್ ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೆ. ಬೇಳೆ ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ನೇಬರ್ಸು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ಅಪ್ಪಗೂ ಇಷ್ಟ ಆಯಿತು, ಅತ್ತೆ ಮಾವ ಎಲ್ರಿಗೂ ಇಷ್ಟ ಆಯಿತು. ಸ್ವಲ್ಪ ರಿಸ್ಕಿ ಅನಿಸುತ್ತೆ ಸ್ಯಾರಿ ಎಲ್ಲ ಉಟ್ಕೊಂಡು ಮಾಡೋದು, ಬಟ್ ಹಬ್ಬದ ವೈಬ್ ಅಲ್ವಾ. ಸೊ ನಾರ್ಮಲ್ ಡ್ರೆಸ್ಸಲ್ಲೇ ಮಾಡಿದ್ರೆ ಅದೊಂಥರ ಹಬ್ಬ ಕಳೆ ಅಂತ ಅನ್ಸ್ಕೊಳ್ಳಲ್ಲ, ಯಾವಾಗಲೂ ಅಡುಗೆ ಮಾಡೋದಿರೋದೆ. ಸೊ ಹಬ್ಬದ ಟೈಮಲ್ಲಿ ಈ ರೀತಿ ಸ್ಪೆಷಲಾಗಿ ಡ್ರೆಸ್ಅಪ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋದು ಒಂದು ರೀತಿ ತುಂಬ ಖುಷಿ ಆ್ಯಂಡ್ ಅದೊಂಥರ ಬೇರೆ ವೈಬ್, ಅದನ್ನು ಹೇಳ್ಕೊಳ್ಳೋಕ್ಕಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ ಹಾಕ್ತಿದ್ದಂಗೆ ಫಸ್ಟು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಅಪ್ಪಗೆ ಹಾಕ್ಕೊಟ್ಟೆ. ಅದಾದಮೇಲೆ
ನಮಸ್ಕಾರ ಮಾಡಿ ಚಾಮಿಗೆ ಮಾಡಮ್ಮ. ಅಮ್ಮ ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಮ್ಮ ಅಂತ ಬೇಡ್ಕೊ. ಸೊ ಫೋಟೋ ತೆಗಿಲಾ?
ಆ್ಯಂಡ್ ಒಂದಿನ ರಾತ್ರಿ ಮುಂಚೆನೇ ನಾನು ರಂಗೋಲಿ ಕೂಡ ಹಾಕಿದ್ದೆ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ, I mean last ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ. ಸೊ ರಂಗೋಲಿ ಎಲ್ಲ ಬೆಳಗ್ಗೆ ಈ ರೀತಿ ಕಾಣಿಸ್ತಿತ್ತು. ಆ್ಯಂಡ್ ಲಡ್ಡು ಬುಡ್ಡುಗೂ ಅಷ್ಟೇ ತುಂಬ ಶೆಕೆ ಇರೋದ್ರಿಂದ ನಾರ್ಮಲಾಗಿ ಅವ್ರಿಗೆ ನಾನು ರೆಡಿ ಮಾಡಿದ್ದೆ. ಸೊ ಮಧ್ಯಾಹ್ನ ಇನ್ನೇನು ಆಗ್ತಿದ್ದಂಗೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ನಮ್ಮ ಮನೆ ಮುಂದೆ ಮರ ಇರೋದ್ರಿಂದ ತಣ್ಣಗೆ ತಂಪಾಗಿರುತ್ತೆ ಅಂತ ಅದೊಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಅತ್ತೆ ಜೊತೆ ಅಪ್ಪ ಜೊತೆ ಎಲ್ಲ ಮಾತಾಡಿಕೊಂಡು ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ವಿ. ಬಟ್ ಓವರ್ ಆಲ್ ನಮ್ಮ ಮನೆಯ ವರಮಹಾಲಕ್ಷ್ಮಿ ಯಾವ ರೀತಿ ಕಾಣಿಸ್ತಿದ್ದಾಳೆ, ಅದ್ಭುತವಾಗಿದೆಯಾ ಆ್ಯಂಡ್ ಹೇಗೆಲ್ಲ ಅಲಂಕಾರ ಮಾಡಿದ್ದೀವಿ ಅನ್ನೋದನ್ನು ಕಮೆಂಟ್ ಮಾಡಿ ಆಯಿತಾ.
ದೇವ್ರಿಗೆ ನಮಸ್ಕಾರ ಮಾಡು ಅಂತ ಹೇಳ್ರಿ, ಮಾಡತ್ತೆ.
ಏನ್ ಬೇಕು
ಮಾಡ್ಕೊಂಬ ಒಂದೇ ಒಂದು ನಿಮಿಷ.
ಏನ್ ಬೇಕು ನಿಂಗೆ? ಏನ್ ಬೇಕು?
ಲಿಯೋ.
ಏನ್ ಬೇಕು ನಿಂಗೆ?
ಏನು ಬೇಕು? ಏನು ಬೇಕು? ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡಕ್ಕೆ ಹೇಳ್ರಿ.
ಅಕ್ಕನಾ? ಅಕ್ಕ ಬೇಕಾ? ಎಲ್ಲರ ಮನೆ ಹತ್ರ ಹೋಗಲ್ಲ ರೇ, ಸೀರಿಯಸ್ ಆಗಿ.
ದೇವರು.
ಸೊ ಮಧ್ಯಾಹ್ನ ಆದಮೇಲೆ ಆ್ಯಕ್ಚುಲಿ ನಾನು ಬ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ, because ಒಂದಷ್ಟು ರೀಲ್ಸ್ ಎಲ್ಲ ನಾನು ನನ್ನ ನೇಬರ್ನ ಜೊತೆ ಮಾಡಿದ್ದೆ. ಆ್ಯಂಡ್ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಸೊ ಮಧ್ಯಾಹ್ನ ಪೂರ್ತಿ ಒಂದು 2-3 ಅವರ್ಸ್ ಅದಕ್ಕೆ ಆಗೋಯಿತು. ಮಾಡಿದ್ದು ಒಂದು 4-5 ರೀಲ್ಸು, ಬಟ್ ತುಂಬ ಟೈಮ್ ತೊಗೊಂಡು ಆ ಟೈಮ್ ತುಂಬಾ ಚೆನ್ನಾಗಿತ್ತು, ಫನ್ನಾಗಿತ್ತು. ಸೊ ನೀವು ನನ್ನ ಇನ್ಸ್ಟಾಗ್ರಾಮ್ ಐಡಿನ ನಾನು ಶೇರ್ ಮಾಡ್ತೀನಿ. ಸೊ ನೀವು ಚೆಕ್ it out ಮಾಡಿ ನೋಡಿ, ಅದ್ಭುತವಾಗಿದೆ ಎಲ್ಲ ರೀಲ್ಸ್ ಸಹ. ಸೊ ಇನ್ನೂ ಸಂಜೆ ಪೂಜೆಗೆ ಮುಂಚೆ ನಾನು ನೋಡಿ ಹೂವದ ಕಂಕಣ ಕಟ್ಕೊಳ್ಳೋದು ಬೆಳಗ್ಗೆನೇ ಕಟ್ಕೋಬೇಕಾಗಿತ್ತು, ಅದನ್ನು ಕೂಡ ಮರ್ತೋದೆ. ಈಗ ಅಪ್ಪಗೆ, ಅತ್ತೆಗೆ, ನಾನು, ರಾಜು, ಮಕ್ಳಿಗೆ ಎಲ್ರಿಗೂ ಕಟ್ಕೊಂಡು ಇನ್ನೇನು ಎಲ್ರಿಗೂ ಕುಂಕುಮನ ಕರೆಯೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ನಮ್ಮ ಕಮ್ಯುನಿಟಿಲಿ ನನ್ನ friends ಮನೇಲಿ ಯಾವ ರೀತಿ ಎಲ್ಲ ಲಕ್ಷ್ಮಿನ ಕೂರಿಸಿದ್ದಾರೆ ಅಂತ.
ನಮಿತನ ಏನು ಮಾಕಿತನ ನಾನೇ ಕ್ಯಾಮ್ರಾಮನ್ ನಮ್ಮ ಮಮ್ಮಿಗೆ ಕೊಡಲಿ.
ಸೊ ಈ ಲಕ್ಷ್ಮಿ ಬಂದು ನನ್ನ ಬೆಸ್ಟ್ ಫ್ರೆಂಡ್ ನಾಗು ಮನೇಲಿ ಅಂತ. ಸೊ ಅವ್ರು ನನ್ನ ಪಕ್ಕದ ಮನೆಯಲ್ಲೇ ಇರೋದು. ಸೊ ಅವ್ರ ಮನೇಲಿ. ಆ್ಯಂಡ್ ಮತ್ತೊಬ್ಬರು ಇವರು ನಿತ್ಯ ಅಂತ. ಸೊ ಇವರು ಕೂಡ ಯೂಟ್ಯೂಬರ್ ಗೊತ್ತಾ. ನಮ್ಮ ಕಮ್ಯುನಿಟಿಯಲ್ಲಿ ನಾವು 2 ಮೆಂಬರ್ಸ್ ಯೂಟ್ಯೂಬರ್ ಇದ್ದೀವಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಕೂಡ ಹೌದು. ತುಂಬ ಚೆನ್ನಾಗಿ ಅದ್ಭುತವಾಗಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸನ್ನು ಶೇರ್ ಮಾಡ್ತಾರೆ. ಅವರ ಒಂದು ಪೇಜ್ನ ನಾನು ನಿಮಗೆ ಇಲ್ಲಿ ಮೆನ್ಷನ್ ಮಾಡ್ತಿರ್ತೀನಿ ನೋಡಿ, my self Neetu channel ಅಂತ. ಗಡಿ ಬಿಡಿಲಿ ಆ್ಯಕ್ಚುಲಿ ನಾನು ಬಾಳೆಹಣ್ಣು ಎಲೆ ಅಡಿಕೆ, I mean ಎಲೆ ಅಡಿಕೆ ಬಾಳೆ ಹೂವು ಜೊತೆ ಬಾಳೆಹಣ್ಣು ಜೊತೆ ಮರ್ತು ಬಿಟ್ಟಿದ್ದೀನಿ. ಆಮೇಲೆ ಶೆಟ್ ಅಂತ ಹೇಳಿ ಬಾಳೆಹಣ್ಣು ತೆಗೆದು ಬಿಡ್ತಾ ಇದ್ದೀನಿ. ಸೊ ಅಲ್ಲಿ ನಿತ್ಯ ಅದನ್ನೇ ಕಾಮಿಡಿ ಮಾಡ್ತಾಯಿದ್ರು ನೋಡಿ ಫ್ರೆಂಡ್ಸ್, ಅಂದರೆ ತಾಂಬೂಲ ಕೊಡೋದ್ರಲ್ಲಿ ಬಾಳೆಹಣ್ಣು ಮರ್ತು ಬಿಟ್ಟಿದ್ದಾರೆ ಅಂತ ಜೋಕ್ಸ್ ಅಪಾರ್ಟ್. ಸೊ ಅದೊಂದು ಮಿಸ್ಟೇಕ್ ಆಗಿತ್ತು. ಆಮೇಲೆ ಎಲ್ಲನೂ ಮತ್ತೆ ಸರಿ ಮಾಡಿಕೊಂಡು ಮತ್ತೆ ನನ್ನ friends ಮನೆಗೆಲ್ಲ ಕುಂಕುಮಕ್ಕೆ ಹೋಗ್ತಿದ್ದೀನಿ.
ಇದು ಹಿಂದೆಗಡೆ ಬ್ಯಾಕ್ ಡ್ರಾಪ್ ನಮ್ದು ಪ್ಲೈನ್ ಆಯ್ತು, ಅವ್ರದ್ದು ಸ್ಕ್ರೀನ್ ಹಾಕೋರು ಚೆನ್ನಾಗಿ ಹಾಕೋರು.
ಅಂದರೆ ಅದಕ್ಕಂತ ಚೆನ್ನಾದ ಬ್ಯಾಕ್ ಡ್ರಾಪ್. ಅದೆಲ್ಲ ಹೆಂಗೆ ನಿಂತ್ಕೋತು ರೋಸು?
ಅದನ್ನ ನನ್ನ ಹಸ್ಬೆಂಡ್ ಮಾಡಿದ್ದು, ಸ್ಟೇಪ್ಲರ್ ಹಾಕ್ಬಿಟ್ಟು.
ಓಕೆ.
ಅವರೇ ಮಾಡ್ತಾ ಇದ್ರು ಯೂಶಲಿ, ಬಟ್ ಮಗು ಇದೆ ಅಂದ್ಬಿಟ್ಟು ಆಗ್ಲಿಲ್ಲ ಅವ್ರು.
Say hi.
Hi Sanjana.
Hi Sanjana, come here. ತುಂಬ ಚೆನ್ನಾಗಿ ಕೂರಿಸಿದ್ದೀರಾ, ಓಕೆನಾ ನಿಮ್ಮ Mahalakshmi.
Thank you, thank you, thank you.
ಸೊ ನಾನು ಈ ಒಂದು ನಮ್ಮ ಸೊಸೈಟಿಗೆ ಬಂದು 7-8 ಮಂತ್ಸ್ ಆಗಿದೆ. ಮತ್ತು ನಾವು ಜಾಸ್ತಿ ಬೇರೆ ಕಡೆ ಸ್ಟ್ರೀಟ್ಸಲ್ಲೆಲ್ಲ ಹೋಗಲ್ಲ. ನಮ್ಮ ಒಂದು ಸ್ಟ್ರೀಟಲ್ಲಿ ಯಾರಿದ್ದಾರೆ, ಸೊ ಅವ್ರು ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸೊ ಅವ್ರನ್ನೆಲ್ಲರೂ ಕರೆದಿದ್ದೆ. ಅಂದರೆ ನಾನು 4 ಇಯರ್ಸ್ ಬ್ಯಾಕ್ ಇಲ್ಲೇ ಇದ್ದೆ ಆಯಿತಾ, ಆವಾಗ ಫ್ರೆಂಡ್ಸ್ ಇದ್ದರು. ಬಟ್ ಈಗ ಅದಾದಮೇಲೆ ಸ್ವಲ್ಪ ಜನ ಒಕೆಟ್ ಆಗಿದ್ದಾರೆ, ಸ್ವಲ್ಪ ಜನ ನ್ಯೂ ಮೆಂಬರ್ಸ್ ಇದ್ದಾರೆ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಟೈಮ್ ಹೋಗಬೇಕು, ತುಂಬ ಜನ ಆ್ಯಂಡ್ ತುಂಬ ಜನ ಮನೆಗಳಿಗೆ ಹೋಗಬೇಕು ಬರಬೇಕು ಅಂತ ಹೇಳಿದ್ರೆ. ಬಟ್ ಕೆಲವೊಬ್ಬರು ಆಲ್ಮೋಸ್ಟ್ ನಾನು ಇವರೆಲ್ಲ ಬಂದಿರೋರು ನನ್ನ ಫ್ರೆಂಡ್ಸ್ಗಳೇ, ನಮ್ಮ ಸ್ಟ್ರೀಟಲ್ಲೇ ಇರೋರೇ, ತುಂಬ ಖುಷಿಯಾಗಿತ್ತು. ಆ್ಯಂಡ್ ಈಗ ಒಬ್ಬರು ಆಂಟಿ ಬಂದಿದ್ದಾರೆ, ಇವ್ರು ನಮ್ಮ ನೈಬರೇನೆ, ಪಕ್ಕದ ಮನೆಯವರೇನೆ, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. She is so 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 kind and ತುಂಬ ಬ್ಯೂಟಿಫುಲ್ ಆಗಿದ್ದಾರೆ. ಸೊ ನಮ್ಗೆ ತುಂಬ ಖುಷಿ ಆಯಿತು ಇವರೆಲ್ಲ ಬಂದು ಮನೇಲಿ ಲಕ್ಷ್ಮಿಗೆ ಹರಿಸಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದರ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು, ತುಂಬ ಚೆನ್ನಾಗಿದೆ ಲಕ್ಷ್ಮಿ ಅಂತ. ಒಬ್ಬರು ಗ್ಲಿಟರ್ ಥರ ಇದೆ, ತುಂಬ ಶೈನಿ ಶೈನಿ ಆಗಿ ತುಂಬ ಚೆನ್ನಾಗಿದ್ದಾಳೆ ಮಹಾಲಕ್ಷ್ಮಿ ಅನ್ನೋ ಥರ ಎಲ್ಲ. ಆ್ಯಂಡ್ ಆಂಟಿಗೆ ಹಾಡು ಕೂಡ ಹೇಳೋದಕ್ಕೆ ಕೇಳಿದ್ದೆ ನಾನು, ಬನ್ನಿ ಯಾವ ರೀತಿ ಹಾಡು ಹೇಳ್ತಾರೆ ಅಂತ ತೋರಿಸ್ತೀನಿ.
ವಾಗಿಗಳು ಶ್ರೀ ಮಹಾಲಕ್ಷ್ಮಿ ಬಂಗಾರ ಮಂಟಪದಿ ಬಂದು ಕುಳಿತಿಹಳು, ಶೃಂಗಾರವಾಗಿಹಳು ಶ್ರೀ ಮಹಾಲಕ್ಷ್ಮಿ. ಎಡದಲ್ಲಿ ಗಜಲಕ್ಷ್ಮಿ.
ಹೋಗ.
ನಂಗೆ ಕನ್ಫ್ಯೂಸ್ ಆಯ್ತು, ನಿಮ್ಮ ಮನೆ ಯಾವ್ದಂತ ಗೊತ್ತಾಗ್ಲಿಲ್ಲ ನನಗೆ.
ಹೌದಾ? ಸಂಜೆ ನಾನು ಕರ್ಕೊಂಬರ್ಬೇಕಿತ್ತು.
ಇಲ್ಲ, ನಿಮ್ಮ ಮಗ ಆಟಾಡ್ತಾನಲ್ಲ.
ಹ್ಞೂ, ಓಕೆ ಓಕೆ, ಕೂತ್ಕೋ.
ಚೆನ್ನಾಗಿ ಮಾಡಿದ್ವಿ ಅಕ್ಕ. ನೀವು ಇಷ್ಟೆಲ್ಲ ಕೆಲಸ ಮಾಡಿ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಫಸ್ಟ್ ನಿಮ್ಮನೆಗೆ ಬರ್ತಿರೋದು ನಾನು, ಎಲ್ಲಿ ಹೋಗಿಲ್ಲ.
ಹೌದಾ ಆಂಟಿ?
ಬನ್ನಿ ಮನೆಗೆ, ಕುಂಕುಮ ತಗೊಳ್ಳಿ.
ಮತ್ತೆ ಬನ್ನಿ
ಹಾ ಸರಿ, ಬನ್ನಿ ಆಂಟಿ, ಬನ್ನಿ ನೀರಜ, ಬನ್ನಿ ಬನ್ನಿ.
ಬರ್ತೀನಿ ಅಕ್ಕ, ನಾನು ಮತ್ತೆ.
ಹಾ ಓಕೆ, ತಗೊಮ್ಮ. ಒಂದು ಸೆಕೆಂಡ್. ನೀರಜ, ಬರ್ಡೇಗೆ ಹೇಳಿದ್ದೆ, ಯಾಕೆ ಬಂದಿಲ್ಲ ನೀರಜ?
ಬರ್ಡೇಗೆ ಹೇಳಿದ್ದೆ,
ಹಾ,
ನನಗೆ ಗೊತ್ತಾಗಿಲ್ಲ.
ಅವತ್ತು ನಿಮ್ ತಾತ ಇದ್ರು ಅನ್ಸುತ್ತೆ ಮನೇಲಿ ಸಂಜೆ.
ಹೌದೌದು.
ನೀವೆಲ್ಲ ಹೋಗಿದ್ರಿ ಅಂತ ಇನ್ಫಾರ್ಮ್ ಮಾಡಿದ್ರು, ಸರಿ ಅಂತ.
ನನಗೆ ಫೋನ್ ಮಾಡಿ ಕರಿಯಮ್ಮ, ಆಮೇಲೆ ಮನೆಗೆ ಬರಲಿ ನಾವು ಅಂತ ಚೆನ್ನಾಗಿ.
ನೀವು ಬರ್ಬೇಕು. ಹಾ ಫ್ರೆಂಡ್, ಬರ್ತೀನಿ ನೀರಜ. ಸ್ವಾಮಿಗೆ ನಮಸ್ಕಾರ ಮಾಡೋಗಮ್ಮ. ಸ್ವಾಮಿ.
ಆ್ಯಕ್ಚುಲಿ ಮಂಗಳಾರತಿ ಮಾಡೋಕ್ಕೆ ಮುಂಚೆ ನಾನು ಅಪ್ಪ ಕೂತ್ಕೊಂಡು ಒಂದಷ್ಟು ಹಾಡೆಲ್ಲ ಹಾಡಿದ್ವಿ. ಬಟ್ ಬ್ಯಾಕ್ಗ್ರೌಂಡಲ್ಲಿ ಟಿವಿಲಿ ಮ್ಯೂಸಿಕ್ ಬರ್ತಾನೆ ಐತೆ. ಸೊ ಹಾಗಾಗಿನೇ ಈ ಕಂಪ್ಲೀಟ್ ವ್ಲಾಗ್ ಬಂದು ವಾಯ್ಸ್ ಓವರಲ್ಲೇ ಶೇರ್ ಮಾಡಿದ್ದೀನಿ. Because ಹಬ್ಬ ಅಂದಮೇಲೆ ಮನೇಲಿ ಮಹಾಲಕ್ಷ್ಮಿ ಸಾಂಗ್ಸ್ಗಳು ಕಂಟಿನ್ಯೂಸ್ ಆಗಿ ರನ್ ಆಗ್ತಾನೆ ಇರುತ್ತೆ. ಸೊ ಅದೇ ರೀತಿ ನಮ್ಮ ಮನೇಲಿ ಆಗ್ತಿತ್ತು. ಬಟ್ ನಾನು ವೀಡಿಯೋ ಮಾಡ್ಕೊಳ್ತಿದ್ದಿದ್ರಿಂದ ಸಾಂಗ್ ಜೊತೆಗೆ ನಂದು ಮಾತುಕತೆ ಅದು ನನಗೆ ಅಷ್ಟು ಎಡಿಟ್ ಮಾಡಬೇಕಾದ್ರೆ ಸರಿ ಬರಲಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಒಳ್ಳೆ ಮುಹೂರ್ತಕ್ಕೆ ಮಹಾಮಂಗಳಾರತಿ ಕೂಡ ಮಾಡಿ ದೇವರಿಗೆ, ಅಂದರೆ ಮಾರ್ನಿಂಗ್ ಅಲ್ವಾ ತೆಗೆಯೋದು, ಸೊ ಸ್ವಲ್ಪ ಮಹಾಮಂಗಳಾರತಿ ಎಲ್ಲ ಮಾಡಿ ದೇವರನ್ನ ಬಲಗಡೆಗೆ ತರಗಿಸ್ತಾ ಇದ್ದೀನಿ. ಮತ್ತು ನೈಟ್ ಆ್ಯಕ್ಚುಲಿ ನಾನು ಯಾವುದೇ ರೀತಿ ವ್ಲಾಗ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. Because ತುಂಬ ಟಯರ್ಡ್ ಆಗಿತ್ತು. ಕುಂಕುಮ ತೊಗೊಳ್ಳೋದು, ಹೋಗಿ ಬರೋದು ಮಾಡೋದು ನನಗೆ 10 ಗಂಟೆ ತನಕ ರಾತ್ರಿ ಹೋಗೋಗಿತ್ತು. ಆ್ಯಂಡ್ ಕೆಲವೊಬ್ಬರು ತುಂಬ ಚೆನ್ನಾಗಿ ಕುಂಕುಮ ಕೊಟ್ಟಿದ್ದರು. ಅಂದರೆ ತಾಂಬೂಲ ಯಾವ ರೀತಿ ಅಂದರೆ ರಿಟರ್ನ್ ಗಿಫ್ಟ್ ಥರ ಬೌಲ್, ತಟ್ಟೆ, ಹಾಗೆ ಜೊತೆಗೆ ಕನ್ನಡಿ, ಕಾಜಲ್, ಹಾಗೆ ಬಾಚಣಿಗೆ, ಈ ಮತ್ತು ತುಂಬ ಚೆನ್ನಾಗಿ ಒಂಥರ ವೆರೈಟಿಯಾಗಿ ತಾಂಬೂಲಗಳೆಲ್ಲ ಕೊಟ್ಟಿದ್ದರು ನನಗೆ ರಿಟರ್ನ್ ಗಿಫ್ಟು ನಮ್ಮ ನೇಬರ್ಸು. ಬಟ್ ನಾನು ಅದನ್ನೆಲ್ಲ ಏನೂ ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಲಡ್ಡು ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ, ಬಾರೋ ಶೂಟ್ ಮಾಡು ಅಂದರೆ ಹ್ಞೂ ಮಮ್ಮಿ ಆಗಲ್ಲ ಅಂತಿದ್ದ. ಸೊ ನನಗೆ ನಾನೇ ಶೂಟ್ ಮಾಡಿಕೊಂಡು ಆ ಥರ ಕುಂಕುಮ ತೊಗೊಳ್ತಾ ಇದ್ದಿದ್ದು ನಂಗೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಸೊ ಆದಷ್ಟು ಎಲ್ಲರ ಮನೇಲೂ ಹೇಗಿತ್ತು ಆ್ಯಂಡ್ ನಮ್ಮ ಮನೇಲೂ ಕೂಡ ಹೇಗಿತ್ತು ಅನ್ನೋದನ್ನು ಕಂಪ್ಲೀಟ್ಲಿ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇನ್ನು ಬೆಳಗ್ಗೆ ಈ ಒಂದು ವ್ಲಾಗ್ ಹೇಗೆ ವಿಸರ್ಜನೆ ಎಲ್ಲ ಮಾಡ್ತೀನಿ ಅಂತ ಶೇರ್ ಮಾಡಿಬಿಟ್ಟು ಎಂಡ್ ಮಾಡೋಣ ಅಂತ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಂಡ್ ಇನ್ನು ಕಳಶದ ನೀರನ್ನು ಹಚ್ಚ ಹಸಿರದ ಗಿಡದ ಮೇಲೆ ಹಾಕಬೇಕು, ತುಂಬಾ ಒಳ್ಳೆಯದು ಮನೆಗೆ. ಸೊ ಅದನ್ನೆಲ್ಲ ಹಾಕಿ ಎಲ್ಲನೂ ಮತ್ತೆ ತೆಗೆದಿಟ್ಟು ಫುಲ್ ಟಯರ್ಡ್ ಆಗೋಯಿತು. ಮಾರ್ನಿಂಗ್ 10 ಓ ಕ್ಲಾಕ್ವರೆಗೂ ಇದೇ ಕೆಲಸ ಆಗೋಯಿತು. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟವಾದಲ್ಲಿ please do it like, share, comment and subscribe to my channel ಆಯಿತಾ. ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So online check miss me and bless me lots of love you all. Tata, take care, bye.
ಏನೈತೆ?